ನಮಸ್ಕಾರ, ನಾನು ನಿಮ್ಮ Chinthu sullia ನಮ್ಮ. ನಾನಿವತ್ತು ಚಿಂತುನ ಶಾಲೆಗೆ ಹೊರಟದ್ದು. ಇವತ್ತು ಚಿಂತುನ ಶಾಲೆಯಲ್ಲಿ ಮಾತೃ ಪಿತೃ ಗುರು ವಂದನಾ ಕಾರ್ಯಕ್ರಮ ಉಂಟಂತೆ. ಹಾಗೆ ನಾನೀಗ ಹೊರಟದ್ದು. ಗ್ರೂಪಲ್ಲೆಲ್ಲ ಹಾಕಿದ್ರು ಬರಲೇಬೇಕು ಅಂತ ಹೇಳಿಕೊಂಡು. ನಾನೇ ಲೇಟ್ ಮಾರ್ರೆ, ಎಲ್ಲರೂ ಬಂದಿದ್ದಾರೆ, ನಾನೊಬ್ಳು ಲೇಟಾಗಿ ಹೋಗ್ತಾ ಇದ್ದೇನೆ. ನಾನು ಹೋಗುವಾಗಂತೂ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು, ಎಲ್ಲಾ ಪೇರೆಂಟ್ಸ್ಗಳು ಬಂದಿದ್ರು, ನಾನೊಬ್ಬನೇ ಲೇಟ್. ಹೋಗುವಾಗ ಮೇಡಮ್ ಒಬ್ರು ಹೇಳಿದ್ರು, ಬೇಗ ಬಂದು ಕೂತುಕೊಳ್ಳಿ, ನೀವೊಬ್ಬರೇ ಲೇಟ್, ಚಿಂತು ಅಂತೂ ತುಂಬಾ ಟೆನ್ಷನ್ ಇದ್ದಾನೆ, ಆಗಿಂದ ಬಗ್ಗಿ ಬಗ್ಗಿ ಬಾಗಿಲ್ ಸೈಡ್ ನೋಡಿಕೊಂಡಿದ್ದ, ಬೇಗ ಕೂತುಕೊಳ್ಳಿ ಅಂತ ಹೇಳಿಕೊಂಡು. ನಾನು ಓಡಿ ಹೋಗಿ ಜಬಕ್ಕಂತ ಚೇರಲ್ಲಿ ಕೂತ್ಕೊಂಡೆ. ನಾನು ಹೋಗುವಾಗಂತೂ ಈ ಕಾರ್ಯಕ್ರಮದ ಬಗ್ಗೆ ನಂಗೆ ಅಷ್ಟೇನು ಗೊತ್ತಿರಲಿಲ್ಲ. ಅಂದ್ರೆ ನಮ್ಮ ಚಿಂತು ಈ ಸ್ಕೂಲಿಗೆ ಬಂದು ಅದು ಬರೀ ಎರಡು ವರ್ಷ ಅಷ್ಟೇ. ಇದಕ್ಕಿಂತ ಮೊದಲು ಈ ಕಾರ್ಯಕ್ರಮ ಇಲ್ಲಿ ಇತ್ತೋ ಏನು ಅಂತ ನಂಗೆ ಗೊತ್ತಿರಲಿಲ್ಲ. ಆದ್ರೆ ನಮಗಿದು ಹೊಸ ಅನುಭವ. ನಾನು ಹೋಗುವಾಗಂತೂ ಏನೆಲ್ಲ ಅಂದ್ಕೊಂಡು ಹೋದೆ, ಎಂಥ ಕಾರ್ಯಕ್ರಮನ ಏನೋ, ಮಧ್ಯಾಹ್ನ ತನಕ ಸುಮ್ಮನೆ ಟೈಮ್ ವೇಸ್ಟ್, ಇದಕ್ಕಿಂತ ಕೆಲಸಕ್ಕಾದ್ರೂ ಹೋಗ್ಬೋದಿತ್ತು, ಸುಮ್ಮನೆ ಒಂದು ಕೆಲಸಕ್ಕೆ ರಜೆ ಆಯ್ತು, ಈ ಥರ ಎಲ್ಲ ಅಂದ್ಕೊಂಡು ಹೋದೆ. ಹೋದ ನಂತರ ಗೊತ್ತಾಯ್ತು ಇದೊಂದು ಒಳ್ಳೆ ಕಾರ್ಯಕ್ರಮ, ಸಂಬಂಧಗಳನ್ನು ಇನ್ನಷ್ಟು ಇನ್ನಷ್ಟು ಬೆರೆಯುವಂಥ ಕಾರ್ಯಕ್ರಮ. ಪ್ರತಿಯೊಂದು ಸ್ಕೂಲ್ಗಳಲ್ಲಿ ಈ ಥರದೊಂದು ಕಾರ್ಯಕ್ರಮವನ್ನು ಮಾಡಬೇಕು, ಮಾಡಿದ್ರೆ ತಮ್ಮ ಮಕ್ಕಳಿಗೆ ಸಂಬಂಧಗಳ ಅರಿವಾಗ್ತದೆ ಅಂತ ಹೇಳುವಂಥದ್ದು ಗೊತ್ತಾಯ್ತು. ಇದೆಲ್ಲ ಕಾರ್ಯಕ್ರಮಗಳು ಆದ ನಂತರ ಹತ್ತನೇ ತರಗತಿ ಮಕ್ಕಳು ತಮ್ಮ ಅನಿಸಿಕೆಗಳನ್ನು ಹೇಳಿಕೊಂಡ್ರು. ಅದರ ಒಂದು ಚಿಕ್ಕ ತುಣುಕು ಈಗ.
ಇಷ್ಟು ವರ್ಷ ನಮ್ಮನ್ನು ಕರ್ಕೊಂಡು ಬಂದಿದ್ದೀರಾ, ಗೊತ್ತೋ ಗೊತ್ತಿಲ್ಲದೋ ಎಷ್ಟೋ ತಪ್ಪಾಗಿದೆ, ಅಪ್ಪ ಅಮ್ಮನ ಹತ್ರ ಕ್ಷಮೆ ಕೇಳಿ ಆಯಿತು. ನಮ್ಮಿಂದ ಬೇಸರ ಆಗಿದ್ರೆ ನಮ್ಮನ್ನು ಕ್ಷಮಿಸಿ ಬಿಡಿ. ಒಳ್ಳೆ ಮಾರ್ಕ್ ತೆಗೆದು ಸ್ಕೂಲಿಗೆ ಒಂದು ಒಳ್ಳೆ ಹೆಸರು ತರ್ತೇವೆ ಅಂತ ಒಂದು ಹೋಪ್ಸ್ ಉಂಟು. ನಿಮ್ಮ ಹೋಪ್ಸನ್ನು ಉಳಿಸಿಕೊಳ್ತೇವೆ ಅಂತ ಒಂದು ನಂಬಿಕೆ ಉಂಟು.
ಕೆಲವು ಮಕ್ಕಳ ಅನಿಸಿಕೆಗಳನ್ನೆಲ್ಲ ಹೇಳಿಕೊಂಡ ನಂತರ ನಮ್ಮ ಚಿಂತುನ ಸರದಿ ಬಂತು. ಚಿಂತು ಬಟ್ಟೆಲ್ಲ ಸರಿ ಮಾಡಿಕೊಂಡು ಹೋಗುವುದನ್ನು ನೋಡುವಾಗ ನಾನು ಅನ್ಕೊಂಡೆ, ಓ ಈ ಸಲ ನನ್ನ ಮಗ ದೊಡ್ಡದಾಗಿ ಏನೋ ಬಿಡ್ತಾನೆ ಅಂತ ಹೇಳಿಕೊಂಡು. ಏಕೆಂದರೆ ಪಕ್ಕದಲ್ಲಿ ಕೂತ್ಕೊಂಡು ಆ ಥರ ಮಣ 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 ಮಂತ್ರ ಮಾಡಿಕೊಂಡಿದ್ದ. ಸ್ಟೇಜ್ಗೆ ಹತ್ತುವಾಗ ಕರೆಂಟಿಗೆ ಕೂಡ ಗೊತ್ತಾಯ್ತು ಕಾಣ್ತದೆ, ಇವನು ಇಷ್ಟೇ ಮಾತಾಡ್ತಾನೆ ಅಂತ ಹೇಳಿಕೊಂಡು. ಯಾಕೆಂದರೆ ಇವನಿಗೆ ಸ್ಟೇಜ್ಗೆ ಹತ್ತಿ ಆಗುವಾಗ ಕಾಲಿಗೆ ಫುಲ್ ಕರೆಂಟ್ ಶಾಕ್ ಹೊಡೆದಾಗ ಆಗಿತ್ತಂತೆ. ಕರೆಂಟ್ ಕೂಡ ಹೋಯ್ತು ಸರಿ ಟೈಮಿಗೆ. ಸೈಡಲ್ಲಿ ನಿಂತುಕೊಂಡು ಅಬೆ ಬೆ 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 ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಅವನಿಗೆ ಯಾವಾಗ ಕೊನೆಯ ಎರಡು ಶಬ್ದ ನೆನಪಿಗೆ ಬಂತು, ಅದೇ ಸಮಯಕ್ಕೆ ಸರಿಯಾಗಿ ಕರೆಂಟ್ ಕೂಡ ಬಂತು. ಆ ಎರಡು ಮಾತನ್ನು ಕೇಳಿ
ನಾಡಿದ್ದು ಮಾರ್ಚ್ ಇಪ್ಪತ್ತೊಂದಕ್ಕೆ ಪಬ್ಲಿಕ್ ಎಕ್ಸಾಮನ್ನು ನಾವು ಆ, ಕಷ್ಟಪಟ್ಟು ಓದಿ ಫೇಸ್ ಮಾಡ್ತಾ ಮತ್ತು ನಾವು ಒಳ್ಳೆ ಮಾರ್ಕ್ ತಗೊಂಡು ಶಾಲೆಗೊಂದು ಒಳ್ಳೆಯ ಹೆಸರು ತ- ತರ್ತೇವೆ. ಮತ್ತು ನನ್ನಿಂದ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ ಕ್ಷಮಿಸಿ ಅಂತ ಹೇಳ್ತಾ ನಾನು ಒಂದೆರಡು ಮಾತಾಡೋದು ಮುಗಿಸ್ತೇನೆ. Thank you.
ಒಂದೆರಡು ಮಾತನ್ನು ಮುಗಿಸ್ತೇನೆ ಅಂತ. ಇವನು ಮಾತಾಡಿದೇ ಬರೀ ಎರಡು ಮಾತು ಮಾರ್ರೆ, ಅದರಲ್ಲಿ ಒಂದೆರಡು ಮಾತನ್ನು ಮುಗಿಸ್ತೇನೆ ಅಂತ ಬೇರೆ. ಅದಾದ ನಂತರ ಟೆಂತ್ ಮಕ್ಕಳ ಗ್ರೂಪ್ ಫೋಟೋ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ದೊಡ್ಡ ಮಗ ಟೆಂತ್ ಮಾಡಿದಾನೆ, ಡಿಪ್ಲೊಮಾ ಮಾಡಿದಾನೆ, ಇಂಜಿನಿಯರಿಂಗ್ ಮಾಡಿದಾನೆ. ಆದ್ರೂ ಕೂಡ ಯಾವ ಸ್ಕೂಲ್ ಕಾಲೇಜಲ್ಲಿ ಕೂಡ ಗ್ರೂಪ್ ಫೋಟೋಕ್ಕೆ ಫ್ರೇಮ್ ಹಾಕಿ ಕೊಟ್ಟದಂತೂ ನಂಗೆ ಗೊತ್ತೇ ಇಲ್ಲ. ಆದರೆ ಈ ಸ್ಕೂಲಲ್ಲಿ ಪ್ರತಿಯೊಂದು ಮಕ್ಕಳಿಗೆ ಕೂಡ ಗ್ರೂಪ್ ಫೋಟೋವನ್ನು ಫ್ರೇಮ್ ಹಾಕಿ ಕೊಟ್ಟದಂತೂ ನಂಗೆ ಸ್ವಲ್ಪ ವಿಶೇಷ ಅಂತ ಕಂಡಿತು. ಅಥವಾ ಎಲ್ಲ ಸ್ಕೂಲ್ಗಳಲ್ಲಿ ಹೀಗೆ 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 ಮಾಡ್ತಿದ್ದಾರೆ ಅನ್ನೋ ಗೊತ್ತಿಲ್ಲ, ಗೊತ್ತಿಲ್ಲದ ಮಾತಾಡೋದು ತಪ್ಪಾಗ್ತದೆ. ಅದಾದ ನಂತರ ಎಲ್ಲ ಮಕ್ಕಳು ಕೂಡ ದೀಪವನ್ನು ಬೆಳಗಿಸಿಕೊಂಡು ಬಂದು ಇಲ್ಲೊಂದು ಸುಂದರವಾದ ನವಿಲಿನ ಚಿತ್ರ ಮಾಡಿದ್ದಾರೆ. ಈ ನವಿಲಿನ ಚಿತ್ರದಲ್ಲಿ ಇಡ್ಲಿಕ್ಕಿತ್ತು ದೀಪವನ್ನು. ನಿಮ್ಮ ಮುಂದಿನ ಭವಿಷ್ಯವು ಈ ದೀಪದಂತೆ ಬೆಳಗ್ಲಿ ಅಂತ ಹೇಳುವಂಥ ಸಂದೇಶ ಇರಬಹುದೋ ಏನೋ.
ಅದಾದ ನಂತರ ನಡೆದದ್ದು ಒಂದು ಸುಂದರವಾದ ಕ್ಷಣ. ನಾನು ಸೈಡಲ್ಲಿ ನಿಂತು ವಿಡಿಯೋ ಮಾಡಿದ್ರು ಕೂಡ ನನ್ನ ಕಣ್ಣಲ್ಲಿ ನೀರು ಬಂದದಂತೂ ನಿಜ. ನಾವು ಏನೇ ತಪ್ಪು ಮಾಡಿದ್ರು ನಮ್ಮನ್ನು ಕ್ಷಮಿಸಿ ನಮ್ಮ ಮುಂದಿನ ಭವಿಷ್ಯಕ್ಕೆ ಆಶೀರ್ವಾದ ಮಾಡಿ ಅಂತೇಳಿ ಎಲ್ಲ ಮಕ್ಕಳು ಗುರುಗಳ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾ ಇದ್ದಾರೆ. ಗುರುಗಳು ಕೂಡ ಅಷ್ಟೇ ನಿಮ್ಮ ಎಲ್ಲ ತಪ್ಪುಗಳನ್ನು ಕ್ಷಮಿಸಿದ್ದೇವೆ ಅಂತ ಹೇಳಿಕೊಂಡು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ನಾವು ಪೇರೆಂಟ್ಸ್ಗಳು ಕೂಡ ಅಷ್ಟೇ, ನಮ್ಮ ಮಕ್ಕಳ ಬಗ್ಗೆ ಗುರುಗಳು ಏನಾದರೂ ಕಂಪ್ಲೇಂಟ್ ಹೇಳಿದ್ರೆ ನಾವು ಏನಾದರೂ ಕೋಪದಲ್ಲಿ ಮಾತಾಡಿರ್ತೇವೆ. ಎಲ್ಲ ಪೇರೆಂಟ್ಸ್ಗಳ ಪರವಾಗಿ ಈ ವಿಡಿಯೋದ ಮುಖಾಂತರ ನಾನು ಕ್ಷಮೆಯನ್ನು ಕೇಳ್ತಿದ್ದೇನೆ. ನಮ್ಮ ಮಕ್ಕಳಿಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಅಥವಾ ನೋವಾಗಿದ್ರೆ ಕ್ಷಮಿಸಿ ಬಿಡಿ ಅಂತ ಹೇಳಿಕೊಂಡು. ಅದಾದ ನಂತರ ರುಚಿ ರುಚಿಯಾದ ಊಟದ ವ್ಯವಸ್ಥೆನೂ ಆಯಿತು. ಊಟಕ್ಕೆ ಐಟಮ್ ಏನಿತ್ತು ಅಂತ ಹೇಳಿ ಬಿಡುವಲ್ಲ. ಇಲ್ಲಿ ನೋಡಿ, ಅನ್ನ, ತಿಳಿಸಾರು, ಸಾಂಬಾರು, ಉಪ್ಪಿನಕಾಯಿ, ಪಲ್ಯ, ಪಾಯಸ, ಇನ್ನು ಕೆಲವೆಲ್ಲ ಐಟಮ್ ಇನ್ನು ಬರಬೇಕಷ್ಟೇ. ಮತ್ತೆ ಜಿಲೇಬಿ ಮತ್ತೆ ಲಡ್ಡು. ಇವರು ಮೇಡಮ್ ಎಲೆ ಹಾಕ್ತಾ ಇದ್ದಾರೆ. ಇದು ಚಿಂತನೆ ಹೆಚ್ ಎಂ ಹೆಚ್ ಎಂ ನೀರು ಕೊಡ್ತಾ ಇದ್ದಾರೆ. ಇವರು ಪುನೀತ್ ಸರ್ ಸಾಂಬಾರ್ ಬಡಿಸ್ತಿದ್ದಾರೆ. ಎಲ್ಲ ಪೇರೆಂಟ್ಸ್ಗಳಿಗೆ ಬಡಿಸಿ ಆದ ನಂತರ ಶಿಕ್ಷಕರು ಊಟಕ್ಕೆ ಕೂತರು. ಎಲ್ಲ ಸ್ಕೂಲ್ಗಳಲ್ಲಿ ನೈನ್ತ್ ಟೆಂತ್ ಮತ್ತು ದೊಡ್ಡ ಮಕ್ಕಳನ್ನೇ ಕೆಲಸ ಮಾಡಿಸ್ತಾರೆ. ಆದರೆ ಇಲ್ಲಿ ಒಂದು ಖುಷಿ ಆಯ್ತು ಏನು ಅಂತ ಹೇಳಿದ್ರೆ, ಎಲ್ಲ ಪೇರೆಂಟ್ಸ್ಗಳಿಗೆ ಶಿಕ್ಷಕರು ಬಡಿಸಿ ನಂತರ ಶಿಕ್ಷಕರು ಊಟಕ್ಕೆ ಕೂತಿದ್ದಾರೆ. ಇವರು ಪಿ ಟಿ ಮೇಡಮ್, ಹೆಚ್ ಎಮ್ನ ಹೆಂಡತಿ. ಇವರು ಅಚ್ಯುತ್ ಸರ್, ಮತ್ತೆ ಇವರು ಪ್ರಸನ್ನ ಸರ್ ಅಂತ ಹೇಳಿಕೊಂಡು, ಇವರು ಪುನೀತ್ ಸರ್. ಇವರು ಮೇಡಮ್ ಜಿಲೇಬಿ ಕೊಡ್ತಿದ್ದಾರೆ, ಬೇಕಿದ್ರೆ ತಿಂದುಕೊಳ್ಬಹುದು. ಇವರು ಪಾಯಸ ಕೂಡ ಕೊಡ್ತಿದ್ದಾರೆ. ಎಲ್ಲ ಆಯ್ತು, ಕೊನೆಗೆ ಎಲೆ ತೆಗೆಯುವ ಹಂತಕ್ಕೆ ಬಂತು. ಇವರು ಹೆಚ್ಚಮ್ಮನ ಹೆಂಡತಿ, ಇಲ್ಲಿಯ ಪಿ ಟಿ ಮೇಡಮ್. ಇವರು ಎಲೆ ತೆಗೆಯುವುದನ್ನು ನೋಡಿ ನಂಗೊಂದು ತರ ಆಯ್ತು. ರಪ್ಪ ವಿಡಿಯೋ ಮಾಡಿ ನಾನು ಕೂಡ ಓಡಿ ಹೋಗಿ ಸೇರಿಕೊಂಡೆ ಎಲೆ ತೆಗಿಲಿಕ್ಕೆ. ಊಟ ಎಲ್ಲ ಆದ ಕೂಡಲೇ ಫೋಟೋ ತೆಗಿಲಿಕ್ಕೆ ಸ್ಟಾರ್ಟ್ ಆಯ್ತು. ಒಂದು ಕಡೆಯಿಂದ ಹುಡುಗರು, ಇನ್ನೊಂದು ಕಡೆಯಿಂದ ಹುಡುಗಿಯರು. ಎಷ್ಟು ಫೋಟೋ ತೆಗಿಸಿಕೊಂಡು ಆಯ್ತು ಅಂತ ಹೇಳಿದ್ರೆ ಒಬ್ರು ಸರ್ನವರನ್ನು ಒಬ್ರು ಮೇಡಮ್ನವರನ್ನು ಕೂಡ ಬಿಡ್ಲಿಲ್ಲ. ಫೋಟೋ ತೆಗಿಸಿಕೊಂಡು ತೆಗಿಸಿಕೊಂಡು ನನ್ನ ಮೊಬೈಲ್ ಚಾರ್ಜೇ ಖಾಲಿ ಆಯ್ತು. ಕೊನೆಗೆ ಫೋಟೋ ತೆಗೆದು ತೆಗೆದು ಮೇಡಮ್ನವರ ಹೆಗಲಿಗೆ ಕೈ ಹಾಕಿಕೊಂಡು ಫೋಟೋ ತೆಗೆಯುವಷ್ಟು ತಲುಪಿದ್ರು. ಇನ್ನು ತಲೆ ಮೇಲೆ ಹತ್ತಿ ಕೂತು ಫೋಟೋ ತೆಗಿಲಿಕ್ಕೆ ತಲುಪಲಿಕ್ಕೆ ಮೊದಲು ನಾನು ಹೊರಟು ಬಿಡು ಅಂತೇಳಿ ನಾನು ಅಲ್ಲಿಂದ ಹೊರಟು ಬಿಟ್ಟೆ. ಹಾಗೆ ಬರುವಾಗ ಒಂದು ಕೋಲ್ಡ್ ಕೋಲ್ಡ್ ಜ್ಯೂಸ್ ಕುಡಿಬೇಕು ಅಂತ ಆಯ್ತು. ಈ ಬಿಸಿಲಿಗೆ ಕಬ್ಬು ಜ್ಯೂಸೇ ಬೆಸ್ಟ್ ಅಂತ ಹೇಳಿಕೊಂಡು ಒಂದು ಗ್ಲಾಸ್ ಕಬ್ಬು ಜ್ಯೂಸ್ ಕುಡಿದು ಹಾಗೆ ಸ್ವಲ್ಪ ಮುಂದೆ ಬರುವಾಗ ನನ್ನ ಕಣ್ಣಿಗೆ ಕಂಡದು ಒಬ್ಬರು ಅಜ್ಜಿ. ಅಜ್ಜಿಯನ್ನು ನೋಡುವಾಗ ನಂಗೊಂಥರ ಬೇಜಾರಾಯ್ತು. ಅದಕ್ಕೋಸ್ಕರ ಅಜ್ಜಿಯನ್ನು ಮಾತಾಡಿಸುವ ಅಂತೇಳಿ ಸ್ಕೂಟಿ ನಿಲ್ಲಿಸಿ ಅಜ್ಜಿಯನ್ನು ಮಾತಾಡಿಸಿದೆ.
ಹೇಗಿರ್ದನ ಅಜ್ಜಿ ಇಂಚ
ಇದು ಮಾಯ್ಪು ಕೊರಿಯರ ಅಂತ.
ಮಾರ್ನನಾ?
ಮಾರ್ನಾಟ ಇಲ್ಲಾರೆ ಸೋಕೆ ಕೊಂಟಿಪೆ ಆಡಿ ಮಂತ ಕೊಡ್ಪುನ ಬುಕ್ಕು ಅಂಗಡಿಗೆ ಮಂತ ಮಾರ್ಜಿ.
ಆ ಆ ಓ ಇಲ್ಲಾಗ ಇಲ್ಲಾಗ ದೆತ್ತಂತ ಮಾರ್ನನ
ಆತು ಮಾರ್ನಾಟ ಅಗದೆ ತೊಂತೀರು ಮಾಮೂಲು.
ಅಂದ. ಆ
ಅಗ್ಲೆ ಅಲ್ತೆ ಸೋಗೆ ಒಬ್ರು ಕೊಂಡ್ರು ಹಾಂ ಕೊಂಡ್ರು ಆಗ್ಲೇಗು ಮಾರ್ನಾಟ ತೊಂತೀರು.
ಆಗ್ಲೇ ನಲ್ಪಡ್ತೆ ಸೋಗಿದೆ ತುಂತ ಬತ್ತು ಮಾರ್ನ ನನಗೆ. ಹಾ ಹಾ ಏತು ಕೊರ್ಪೆರ್ ಒಂಜಿ ಮೈಪುಗ?
ಇತ್ತೆ ಕೊಡ್ತಾರೆ ಐವತ್ತು ರೂಪಾಯಿ.
ಒಂಜಿ ಒಂಜಿಂದಕ್ಕೆ ಐವತ್ತು ರೂಪಾಯಿ ಉಂಡಾ?
ಹಾಂ ಐವತ್ತು ರೂಪಾಯಿ
ಹಾ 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 ಏತ್ ಸೋಡಿ ಅಪ್ಪುಂಡು ದಿನಕ್ಕೂ?
ಬುಕ್ಕದ ಆಯ್ತು ಅನ್ಬಿಡು ಬೈ. ಅಯ್ಯೋ ಒಂದು ಬೇಲೆ ಗ್ರೇತಂಟ ಬಾರಿ ಬಂಗೊಂಡು ಇಂದ ದೊಂಬುಗು ಸೊಕ್ಕೆ ಕೊಣತ್ತೆ ಕೊಣತ್ತದ ಅವೇ ಒಲ್ಲು ದೊಂಬುಟು ಬಾರ್ತು ನನ್ನ ಕತ್ತಲೆ ಕೊರಡ ಬೊಲ್ಪೂಟ ಇಪ್ಪು ರಡ್ಡು ಸುಡಿ ಆಪುಂಡು ಆತಿ ಬೊಕ್ಕ ದಾಲ ಕುಲೊಂದಿಪ್ಪುನಗ ಪ್ರಾಯದಕ್ಲೆಗ್ ಬಂಗಲೊಂದು ಬೊಕ ದಾಯೆ ಅಲ್ಪುನ.
ಹಾ ಹಾ ದಿನಕ್ಕೆ ರಡ್ಡು ಸುಡಿಯಾ? ಶೇ. ಅವೇ ಬಂಗಾಲ ಉಂಡತ ಬೊಕ. ಅವೇ ಅವೇ.
ಕೆಲವೊಬ್ಬೊಬ್ಬರ ಜೀವನ ಎಷ್ಟೊಂದು ಕಷ್ಟ ಅಲ್ವಾ? ನಾಳೆ ನಮ್ಮ ಪರಿಸ್ಥಿತಿ ಕೂಡ ಹೇಗೆ ಆಗ್ತದೆ ಯಾರಿಗೂ ಗೊತ್ತು. ಸ್ವಲ್ಪ ಹೊತ್ತು ನಿಂತು ಹಾಗೆ ಅಜ್ಜಿಯೊಟ್ಟಿಗೆ ಕಷ್ಟ ಸುಖ ಎಲ್ಲ ಮಾತಾಡಿ ಮನೆ ಕಡೆ ಬಂದೆ. ಮನೆ ಕಡೆ ಬರುವಾಗಂತೂ ನನ್ನ ಕಣ್ಣಿಗೆ ಕಾಣ್ತಿದ್ದದ್ದು ಅಷ್ಟು ಕಷ್ಟದ ನಡುವೆಯೂ ಆ ಅಜ್ಜಿಯ ಒಂದು ಮುಗ್ಧ ನಗು. ಆ ನಗು ನಿಮಗೆ ಕೂಡ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.